Hari Om. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಎಲ್ಲರಿಗೂ ಶುಭೋದಯ. ಬೆಳಗಿನ ವಿಡಿಯೋದಲ್ಲಿ ಹೈಸ್ಕೂಲ್ ತೋರಿಸಿದ್ವಲ್ಲ, ನೋಡಿದ್ರಿ? ಗಗನದಲ್ಲಿ ಅಂತ ಒಂದು ಸಾಂಗ್ ಹಾಕಿದ್ವಿ, ಅದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇವತ್ತಿನ ವಾತಾವರಣ ನಮ್ಮ ಕೆರೂರಲ್ಲಿ ಕೋಲ್ಡ್ ಐತಿ ಪೂರ್ತಿ. ನಿಮ್ಮ ಊರೊಳಗೆ ಹೆಂಗೈತಿ ಅಂತಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಫ್ರೆಂಡ್ಸ್, ಏನಪ್ಪ ಇದನ್ನೇ ಮಾಡಕತ್ತಾರ ಸಂತಿದು ಅದು ಇದು ಅಂತಂದು ತಿಳ್ಕೊಬೇಡ್ರಿ. ನಮ್ಮೂರಿನ ಹೆಮ್ಮೆ ಬಗ್ಗೆ ತೋರಿಸ್ಬೇಕಲ್ಲ, ಅದಕ್ಕೆ ಅದಂತಾರೆ ವಿಡಿಯೋನ ಮಾಡ್ಲಿಕ್ಕತ್ತೀವಿ ಅಷ್ಟೇ, ಮತ್ತೇನಿಲ್ಲ. ಮತ್ತು ನಮ್ಮೂರು ನಮ್ಮ ಹೆಮ್ಮೆ ಬಗ್ಗೆ ಅಂತ ನಮಗೂ ಒಂದು ಆತ್ಮವಿಶ್ವಾಸ ಇರುತ್ತಲ್ಲ ಫ್ರೆಂಡ್ಸ್, ಅದ್ರ ಸಲುವಾಗಿ ಅಷ್ಟೇ, ಮತ್ತೇನಿಲ್ಲ. ಈಗ ಮತ್ತೆ ಕಂಪ್ಯೂಟರ್ದ ವರ್ಕಲ್ಲಿ ಶುರು ಮಾಡೋಣ ಅಂತಕ. ಫ್ರೆಂಡ್ಸ್, ಸ್ಕ್ರೀನ್ ಮೇಲೆ ನೋಡ್ಕೋರಿ. ಓಕೆ, ರೈಟು ಲೆಫ್ಟು ಇದು ನಂತರ ನೆಕ್ಸ್ಟ್ ಎಲ್ಲ ಹೇಳ್ಕೊಟ್ಟಿವಿ. ಜಸ್ಟ್ ಎಫ್ ಐ ಬಟನ್ನ ಪ್ರೆಸ್ ಮಾಡಿರಿ, ಬ್ಲಿಂಕ್ ಆಗ್ತಾವ ನೋಡ್ರಿ. ಓಕೆ, ನೆಕ್ಸ್ಟ್ ಇವತ್ತಿನ ಬಂದು ಇಲ್ಲಿ ಸ್ಟಾರ್ಟಿಂಗ್ ಬಟನ್ನ ಕ್ಲಿಕ್ ಮಾಡ್ಕೋರಿ. ಸ್ಟಾರ್ಟಿಂಗ್ ಬಟನ್ ಕ್ಲಿಕ್ ಮಾಡಿದ ತಕ್ಷಣ ನೋಟ್ ಪ್ಯಾಡ್ ಅಂತ ಓಪನ್ ಆಗುತ್ತೆ. ನೋಟ್ ಪ್ಯಾಡ್ ಒಳಗೆ ಆಲ್ರೆಡಿ ಹಿಂದಿನ ಸಂಚಿಕೆಯಲ್ಲಿ ಹೇಳಿವಿ, ಏನಪ್ಪ ಅಂತಂದ್ರೆ ಶಿಫ್ಟ್ ಹಿಡಿದ್ರೆ ಏನು ಬರುತ್ತಾ, ಶಿಫ್ಟ್ ಬಿಟ್ಟು ಹೊಡೆದ್ರೆ ಏನು ಬರುತ್ತಾ, ಆಮೇಲೆ ಕೀಬೋರ್ಡ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿವಿ. ಹಿಂದಿನ ವಿಡಿಯೋದಾಗ ಬೇಕಾದ್ರೆ ನೋಡ್ಕೋರಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇದನ್ನ ಫಿಂಗರ್ ಫೋಕಸ್ ಮಾಡಿರಿ ಕೀಬೋರ್ಡ್ದಾಗ. A S D F J K L semicolon screen ಮೇಲೆ ಮತ್ತು ಇದ್ರ ಮೇಲೆ ನೋಡ್ಕೋರಿ. A S D F J K L semicolon, A S D F J K L semicolon, A S ಇದೇ ಥರನ ಮುಂದುವರಿಬೇಕು ನೋಡ್ರಿ. ನೀವು ಅನ್ಕೋತಿರ್ತೀರಿ ಏನಪ್ಪ ಇವ್ರು ಫಾಸ್ಟ್ ಮಾಡತ್ತಾರ, ನಾವು ಹೆಂಗೆ ಮಾಡೋದು ಅಂತಂದೆ. ಹಂಗೇನು ಬೇಜಾರು ಮಾಡ್ಕೋಬೇಡ್ರಿ ಮನಸ್ಸೊಳಗೆ. ಜಸ್ಟ್ ಫಸ್ಟಿಗೆ ಯಾರಾದ್ರೂ ಸ್ವಲ್ಪ ಸ್ಲೋ ಆಗಿ ಹೋಗ್ತೈತಿ, ಈಗ ಕಲಿತಿರ್ತೀವ, ಸ್ವಲ್ಪ ಇನ್ವಾಲ್ವ್ಮೆಂಟ್ ಬೇಕು ಅದ್ರೊಳಗೆ. ಅದು ಹಿಂಗೆ ಸ್ವಲ್ಪ ನೋಡಿಕೊಂಡು ಹೊಡಿಬೇಕು, ಆಮೇಲೆ ನೋಡ್ಲಾರ್ದನ್ನು ಪ್ರಾಕ್ಟೀಸ್ ಮಾಡಬೇಕು. ಒಂದಿಷ್ಟು ಜಸ್ಟ್ ಇಷ್ಟು ಪ್ಯಾರಾಗ್ರಾಫ್ ಆದ್ರೂ ಇಷ್ಟು ಆಗ್ಬೇಕು ನೋಡ್ರಿ. ನಾ ಎಂಟರ್ ಪ್ರೆಸ್ ಮಾಡ್ಕೊ ತೋರ್ಸಾತೀನಿ. ಜಸ್ಟ್ ಇಷ್ಟಾದ್ರೂ ನೀವು ಏನಪ್ಪ ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಇನ್ನೊಂಚೂರು ಜಾಸ್ತಿ ಪ್ರಾಕ್ಟೀಸ್ ತಗೋರಿ. ನೆಕ್ಸ್ಟ್ ಕೆ ನೆಕ್ಸ್ಟ್ ಫಿಂಗರ್ ಬಂದುಬಿಟ್ಟು ಇಲ್ಲಿ Q W E R U I O P, Q W E R ಮನಸ್ನಾಗ ಅನ್ಕೋಬೇಕ್ರಿ, ಇದ್ರಾಗೂ ಮಾಡ್ಬೇಕ್ರಿ. ಎರಡಕ್ಕೂ ಆದ್ರೆ ಮತ್ತೆ ಬರೋಬ್ಬರಿ ಆಗ್ತದದು. ಗೋ ತಪ್ಪಾಗೋದು ಸಹಜ, ಬ್ಯಾಕ್ ಫೇಸ್ ಹೋಗ್ಬಿಡ್ರಿ ತಪ್ಪಾದ್ರೆ ಅಂದ್ರೆ ಏನದ್ರಾಗ ಏನು ಇರಂಗಿಲ್ಲ. Q W R U I O P, Q W R U I O P. Next step ಬಂದು ಇದು ನೋಟ್ಪ್ಯಾಡ್ದಾಗ ಹೇಳ್ಕೊಡತ್ತೀನಿ, ನೆನಪಿರಲಿ. Next Z X C V M single comma full point H, ಮತ್ತೆ ಅದೇ ಥರನ ಬರ್ರಿ ವಾಪಸ್ಸು. ಓಕೆ, ಮತ್ತೆ ಇದನ್ನು ಪ್ರಾಕ್ಟೀಸ್ ತಗೋರಿ. ನೆಕ್ಸ್ಟ್ ಬಂದು ಈಗ ಎ ಬಿ ಸಿ ಡಿನ ಫೋಕಸ್ ಮಾಡಿರಿ ಕೀಬೋರ್ಡ್ದಾಗ. ಎ ಬಿ ನೋಡ್ರಿ, ನಾ ಫಿಂಗರ್ ಇಡಾತೀನಿ friend. C D E F G H, ನಾ ಫಿಂಗರ್ ಕಿತ್ತಾಕ್ತಿಲ್ಲ ಯಾವುದೇ ಕಾರಣಕ್ಕೂ, ಅಲ್ಲೇ ಇಡಾತೀನಿ ಫಿಂಗರ್ನ ಇಟ್ಕೊಂಡು ಇದನ್ನು ಮಾಡಿರಿ. G H A B C D E F G H, A B C D E F G H. So ಅದೇ ಥರ ಕಂಟಿನ್ಯೂ ಮಾಡಿರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ಏನು ತಪ್ಪಿಲ್ಲ ಮತ್ತೆ ಅದನ್ನು ಹೇಳೋಣಂತ. Next I J K L M N O P, I J K L M N O P. ಮತ್ತೆ ನೇರವಾಗಿ continue I J K L M N O P. Okay, next step I J K L ಆಯ್ತಲ್ಲ friend. Q W R Q R S T U V W X Y Z. Same ಅದೇ ಥರ ಮತ್ತೆ ಫಾಲೋ ಮಾಡಿರಿ. ಮತ್ತೆ T U V W X I Z ಅದನ್ನು ಕೂಡ ಇಷ್ಟು ಮತ್ತೆ ಮತ್ತೆ ಮುಂದುವರಿಸ್ರಿ. ನೆಕ್ಸ್ಟ್ ಈ ಥರ ನಿಮ್ಮ ಕೈ ಸ್ಟೆಪ್ಗಳು ಫಿಕ್ಸ್ ಆದಾಗ ನಿಮಗೆ ಬಡ ಬಡ ಟೈಪಿಂಗ್ ಆಗುತ್ತೆ. ಶಬ್ದನೂ ನಾರ್ಮಲಾಗಿ ಟೈಪ್ ಮಾಡ್ತೀರಿ ನೋಡಿರಿ. We are ಮಾಡಕ್ಕೆ ನೋಡಿ friends, we are Veeru computer class students. Okay, done. ಒಂದು ಫುಲ್ ಪಾಯಿಂಟ್ ಆಗುತ್ತೆ. ಎಂಟರ್ ಪ್ಲೇಸ್ ಶಬ್ದ ಯಾವ್ದಾದ್ರು ಪ್ರಾಸಬ್ದ ವ್ಯಾನು, ಫ್ಯಾನು, ವರ್ಕು, ಡಾರ್ಕ್, ಹೌದಾ? ಗ್ರೀನು, ಸೀನು, ಇಂಥ ಶಬ್ದ ಫಾಸ್ಟಾಗಿ ಟೈಪ್ ಆಗಬೇಕಲ್ಲ, ನಿಮ್ಗೆ ಬರಬೇಕಲ್ಲ ಫ್ರೆಂಡ್ಸ್. ಅದ್ರ ಸಲುವಾಗಿ ಏನು ಮಾಡಿರಿ, ಇವನ್ನೆಲ್ಲ ಅಷ್ಟು ಪ್ರಾಕ್ಟೀಸ್ ಮಾಡ್ಕೋರಿ. ಹಾಗಿದ್ರೆ ನಿಮ್ಗೆ ಇವತ್ತು ನೋಟ್ಪ್ಯಾಡ್ದೊಳಗೆ ನಾವು ವಾಪಸ್ ನೋಟ್ಪ್ಯಾಡ್ ರಿಪೀಟ್ ಕ್ಲಾಸ್ ತೊಗೊಳಂಗಿಲ್ಲ. ನಿಮ್ಗೆ ಏನಾರ ಬೇಕಂದ್ರೆ ವಿಡಿಯೋದೊಳಗೆ ನೋಡ್ಕೋರಿ. ಓಕೆ, ಮತ್ತು ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಂ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. Okay friend, thanks for watching. Miss you all.